ಇವತ್ತು ನೀವು ಸಮ್ಮಿಶ್ರ ಸರ್ಕಾರ ಮಾಡಿಕೊಂಡು ಏನು ಮಾಡಕ್ಕಾಗದೆ ನಿಮ್ಮ ಬಾಡಿ ಲ್ಯಾಂಗ್ವೇಜ್ ನಲ್ಲಿ ತೋರಿಸಿದ್ದೀರಾ ಏನ್ ಆರ್ ಎಸ್ ಎಸ್ ಏನ್ ಬಿಜೆಪಿ ಏನ್ ಭಜಾಂಗಲ ಏನ್ ಮಾಡ್ತಾ ಇದೀರಾ ಮತ್ತೆ ಎಲೆಕ್ಷನ್ ಬಂದಾಗ ಪಕ್ಷ ಏನೇ ಇರಬಾರ್ದು ಇರ್ಬೋದು ಚಂಡ ಬೇರೆ ಇರ್ಬೋದು ಒಂದು ಕಮಲ ಇರ್ಬೋದು अगले दिन में आपका क्या हालत होगा हम हम बी का पार्टी में चालू करके घर घर में जाके आपका क्या किस्सा है क्या हिस्सा है बना के हम प्रचार करते हैं धन्यवाद ನಾವು ಇನ್ನೂ ಒಂದು ಐದು ಒಂದು ಪ್ರತಿಭಟನೆ ಕಾರ್ಯಕ್ರಮವನ್ನು ಮುಕ್ತಾಯ ಮಾಡ್ತೀವಿ ಅದಕ್ಕಿಂತ ಮುಂಚೆ ಹಾಸಂದ ಅವರು ಬರಬೇಕು ದಯವಿಟ್ಟು ಎಲ್ಲ ವಿಚಾರಗಳನ್ನು ನಮ್ಮ ಬಾಲಕೃಷ್ಣ ಅವರು ಮಾತಾಡಿದ್ದಾರೆ ಈ ಒಂದು ಪ್ರತಿಭಟನೆ ಕಾರ್ಯಕ್ರಮಕ್ಕೆ ಬಂದಿರ್ತಕ್ಕಂಥ ಶ್ರೀನಿವಾಸ ಅವರೇ बोले बस बस हो रहा है और आटड़ा मत रखना हमारा ये मामला मंछा है और वो रघुवर बंदरात और पार्टी लाइक ಮಾಡಿದರೆ ಈ ವಿಚಾರ ಮಾತ್ರ ಇಷ್ಟಕ್ಕೆ ನಾನು ಏನಾದ್ರೂ ಆಗಿ ಅದರ ಶಿವರ ವಂದಿತಗೊಳಿಸಿ ದಯವಿಟ್ಟು ತಪ್ ತಪ ಮಾಡಿಗಳು ಪ್ರಜಾ ಬಹುಜನ ಸಮಾಜ ಪಕ್ಷದ ವತಿಯಿಂದ ನಮ್ಮ ರಾಷ್ಟ್ರಾಧ್ಯಕ್ಷರಾಗಿರ್ತಕ್ಕಂಥ ಬೆಹನ್ಜಿ ಅಕ್ಕ ಮಾಯಾವತಿಯವರ ಆದೇಶದಂತೆ ದೇಶದ ಎಲ್ಲ ಜಿಲ್ಲಾ ಕೇಂದ್ರ ಕಚೇರಿಗಳ ಮುಂದೆ ಏಕಕಾಲದಲ್ಲಿ ಇವತ್ತು ಪ್ರತಿಭಟನೆ ಮಾಡ್ತಾಯಿದ್ದೀವಿ ನಮ್ಮ ಪ್ರತಿಭಟನೆ ಮಾಡುವ ಉದ್ದೇಶ ಕೇಂದ್ರ ಗೃಹ ಮಂತ್ರಿಗಳಾಗಿರ್ತಕ್ಕಂಥ ಅಮಿತ್ ಶಾ ಅವರು ರಾಜ್ಯಸಭೆಯಲ್ಲಿ ಭಾರತದ ಸಂವಿಧಾನಕ್ಕೆ ಎಪ್ಪತ್ತೈದು ವರ್ಷಗಳು ಎಂಬ ಚರ್ಚೆಯಲ್ಲಿ ಮಾತನಾಡುವಾಗ ಬಾಬಾ ಸಾಹೇಬರು ಹೆಸರನ್ನು ಕೆಲ ಕೆಲವರು ಫ್ಯಾಷನ್ ಆಗಿ ಅಂಬೇಡ್ಕರ್ ಹೆಸರು ಹೇಳ್ತಾನೆ ಇರ್ತಾರೆ ಅವರ ಹೆಸರು ಹೇಳುವ ಬದಲು ದೇವರು ದೇವರು ಅಂತೇಳಿ ದೇವ್ರ ಹೆಸರು ಹೇಳಿದರೆ ಏಳೇಳು ಜನ್ಮದಲ್ಲೂ ಕೂಡ ಅವರಿಗೆ ಸ್ವರ್ಗ ಲಭಿಸ್ತಾಯಿತ್ತು ಅಂತೇಳಿ ಭಾಳ ತುಚ್ಚವಾಗಿ ಕೇವಲವಾಗಿ ಕೀಳರಿಮೆಯಿಂದ ಅಮಿತ್ ಶಾ ಅವರು ಮಾತನಾಡಿರುವಂಥದ್ದು ಅತ್ಯಂತ ಖಂಡನೀಯ ಈ ಮುಖೇನ ಅವರ ಮನಸ್ಥಿತಿ ಅವರ ಜಾತಿವಾದದ ಮನಸ್ಥಿತಿ ಅವರ ಕೋಮುವಾದದ ಮನಸ್ಥಿತಿ ಅವರ ದೇಶ ವಿರೋಧಿಯ ಹೇಳಿಕೆಯಿಂದ ಗೊತ್ತಾಗುತ್ತೆ ಅಂತೇಳಿ ನಮ್ಮೆಲ್ಲರ ಅಭಿಪ್ರಾಯ ಆಗಿದೆ ಆದ್ದರಿಂದ ಇವತ್ತು ಸಂವಿಧಾನದ ಅಡಿನಲ್ಲಿ ಕೇಂದ್ರದ ಗೃಹಮಂತ್ರಿಗಳಾಗಿರ್ತಕ್ಕಂಥ ಅಮಿತ್ ಶಾ ಅವರು ಯಾವುದೇ ಕಾರಣಕ್ಕೂ ಆ ಒಂದು ಸ್ಥಾನದಲ್ಲಿ ಮುಂದುವರಿಯೋದಿಕ್ಕೆ ಅವರಿಗೆ ಯೋಗ್ಯತೆ ಇಲ್ಲ ನೈತಿಕತೆ ಇಲ್ಲ ಈ ಕೂಡಲೇ ರಾಷ್ಟ್ರಪತಿಗಳು ಆ ಒಂದು ಸ್ಥಾನದಿಂದ ಅವರನ್ನು ವಜಾಗೊಳಿಸಿ ಅವರ ಮೇಲೆ ಕಾನೂನು ಕ್ರಮ ಜರುಗಿಸಬೇಕಂತೇಳಿ ನಮ್ಮ ಒತ್ತಾಯ ಇದೆ ಈ ಒಂದು ವಿಷಯಗಳನ್ನು ಇಟ್ಕೊಂಡು ಇವತ್ತು ಪ್ರತಿಭಟನೆ ಕಾರ್ಯಕ್ರಮ ಮಾಡಿ ಆನೇಕಲ್ ತಾಲೂಕು ತಹಸೀಲ್ದಾರರವರಿಗೆ ನಮ್ಮ ಮನವಿ ಪತ್ರವನ್ನು ಮಾನ್ಯ ರಾಷ್ಟ್ರಪತಿಗಳಾಗೆ ಇವರ ಮುಖೇನ ನೀಡಿದ್ದೀವಿ ನಮ್ಮ ಬಹುಜನ ಸಮಾಜ ಪಕ್ಷ ಈ ದೇಶದ ಎಸ್ ಸಿ ಎಸ್ ಟಿ ಒ ಬಿ ಸಿ ಮತ್ತು ಧಾರ್ಮಿಕ ಅಲ್ಪಸಂಖ್ಯಾತರ ಪರವಾಗಿ ನಿರಂತರವಾಗಿ ಏನು ಈ ದೇಶದ ತೊಂಬತ್ತು ಪರ್ಸೆಂಟ್ ಜನರ ಹಕ್ಕುಗಳಿಗೋಸ್ಕರ ಹೋರಾಟ ಮಾಡ್ತಾನೆ ಇರುತ್ತೆ ಇವತ್ತು ಈ ಒಂದು ಹೇಳಿಕೆಯನ್ನು ಕಾಂಗ್ರೆಸ್ ಪಕ್ಷ ರಾಜಕೀಯ ಗಾಳವಾಗಿ ಉಪಯೋಗಿಸ್ಕೊಳ್ತಾ ಇದೆ ಕಾಂಗ್ರೆಸ್ಗೆ ಯಾವುದೇ ಕಾರಣಕ್ಕೂ ಈ ಒಂದು ಬಾಬಾ ಸಾಹೇಬರ ಫೋಟೋ ಹಿಡಿದು ಅಲ್ಲಿ ಪ್ರದರ್ಶನ ಮಾಡೋದಕ್ಕೆ ಕಾಂಗ್ರೆಸ್ಸಿಗೆ ನೈತಿಕತೆ ಇಲ್ಲ ಯಾಕೆ ನೈತಿಕತೆ ಇಲ್ಲ ಅಂತೇಳಿ ಹೇಳ್ತೀನಿ ಅಂದರೆ ಇದುವರೆಗೂ ಭಾರತ ದೇಶದಲ್ಲಿ ಬಡತನ ಇದೆ ಅಂದರೆ ಅದಕ್ಕೆ ಕಾರಣವೇ ಕಾಂಗ್ರೆಸ್ಸು ಹದಿಮೂರು ಬಾರಿ ಬಾಬಾ ಸಾಹೇಬರನ್ನು ಕೊಲೆ ಮಾಡೋದಕ್ಕೆ ಪ್ರಯತ್ನ ಮಾಡಿದ್ದು ಕಾಂಗ್ರೆಸ್ಸು ಬಾಬಾ ಸಾಹೇಬರು ಸಂವಿಧಾನ ಬರೆಯುವಂಥ ಸಂದರ್ಭದಲ್ಲಿ ಅವರನ್ನು ಸೋಲಿಸಿ ಮನೆ ಕಳಿಸಿದ್ದು ಕಾಂಗ್ರೆಸ್ಸು ಇವತ್ತು ದೇಶದಲ್ಲಿ ಎಂಬತ್ತೈದು ಪರ್ಸೆಂಟ್ ಬಹುಜನರು ಇದ್ದಾರೆ ಐವತ್ತೈದು ಪರ್ಸೆಂಟ್ ಓ ಬಿ ಸಿಗಳಿದ್ದಾರೆ ಐವತ್ತೈದು ಪರ್ಸೆಂಟ್ ಓ ಬಿ ಸಿಗಳಿಗೆ ಮೋಸ ಮಾಡಿ ಇಪ್ಪತ್ತೇಳು ಪರ್ಸೆಂಟ್ ರಿಸರ್ವೇಷನ್ ಏನು ಕೊಟ್ಟಿದ್ದಾರೆ ಪರ್ಸೆಂಟೇಜ್ ಅವರು ಜನಸಂಖ್ಯೆಯಲ್ಲಿ ಐವತ್ತೈದು ಪರ್ಸೆಂಟ್ ಇದ್ದರೂ ಕೂಡ ಓ ಬಿ ಸಿಗಳು ಇಪ್ಪತ್ತೇಳು ಪರ್ಸೆಂಟ್ ರಿಸರ್ವೇಷನ್ ಕೊಟ್ಟರು ಅದಕ್ಕೆ ಕಾರಣ ಬಹುಜನ ಸಮಾಜ ಪಕ್ಷ ಅದಕ್ಕೆ ಮಾನ್ಯವರ್ ಕಾಂಚಿರಾಮ್ ಸಾಹೇಬ್ರ ಕಾರಣ ತೊಂಬತ್ತೆರಡರಲ್ಲಿ ಅವರಿಗೆ ಒ ಬಿ ಸಿಗಳೇ ಮೀಸಲಾತಿ ಕೊಟ್ಟಿದ್ದಂಥ ಆ ಮೀಸಲಾತಿಯನ್ನು ಕಡಿ ಕಡೆಗ ಕಡೆಗಣಿಸೋದಕ್ಕೆ ಅವ್ರ ಹಕ್ಕುಗಳನ್ನು ಕಿತ್ಕೊಳ್ಳೋದಕ್ಕೆ ಓ ಬಿ ಸಿಗಳ ಹಕ್ಕುಗಳನ್ನು ಕಿತ್ಕೊಳ್ಳೋದಕ್ಕೆ ಖಾಸಗೀಕರಣ ತಗೊಂಡು ಬಂದಿದ್ದು ಕಾಂಗ್ರೆಸ್ ಇವತ್ತು ಓ ಬಿ ಸಿಗಳಿಗೆ ಇಪ್ಪತ್ತೇಳು ಪರ್ಸೆಂಟ್ ರಿಸರ್ವೇಷನ್ನ ಖಾಸಗೀಕರಣ ತರೋದ್ರ ಮುಖಾಂತರವಾಗಿ ಅವರಿಗೆ ಆರು ಏಳು ಪರ್ಸೆಂಟ್ ಸಿಗ್ತಾ ಇದೆ ಇವತ್ತು ಸರ್ಕಾರಿ ಉದ್ಯೋಗ ಈ ಖಾಸಗೀಕರಣ ಕಾರಣದಿಂದ ಕೇವಲ ಎರಡು ಪರ್ಸೆಂಟ್ ಉಳ್ಕೊಂಡಿದೆ ಇದಕ್ಕೆ ಕಾರಣ ಕಾಂಗ್ರೆಸ್ ಇವತ್ತು ಬಡವರನ್ನು ನಿರ್ಗತಿಕರನ್ನು ಮಹಿಳೆಯರನ್ನು ಕಾಪಾಡದೆ ಕಾಂಗ್ರೆಸ್ಸು ತನ್ನ ರಾಜಕೀಯ ಅಧಿಕಾರಕ್ಕೋಸ್ಕರ ಏನು ಮಾತಾಡಬೇಕೋ ಏನು ಮಾಡಬೇಕೋ ಯಾವ ಯೋಜನೆಗಳು ತೊಗೊಳ್ಬೇಕೋ ಅಷ್ಟು ಮಾತ್ರ ಅವ್ರು ತೊಗೊಬರುವಂಥ ಕೆಲಸ ಮಾಡ್ತಾಯಿದೆ ಇವತ್ತು ಏನು ನಮ್ಮ ಕರ್ನಾಟಕ ಸರ್ಕಾರ ಇವತ್ತು ಫ್ರೀ ಕೊಡ್ತಾ ಇದೆ ಈ ಫ್ರಾ ಫ್ರೀ ಭಾಗ್ಯಗಳಿಂದ ಒಂದು ಕುಟುಂಬ ಅಥವಾ ಒಂದು ವ್ಯಕ್ತಿ ಜೀವನ ರೂಪಿಸ್ಕೊಳಕ್ಕೆ ಸಾಧ್ಯನಾ ರಾಜ್ಯದ ಬಜೆಟ್ ಇಪ್ಪತ್ತ ರಾಜ್ಯದ ಬಜೆಟ್ಟು ಒಂದು ಒಂದು ವರ್ಷದ ಬಜೆಟ್ಟು ಮೂರುವರೆ ನಾಲ್ಕು ಲಕ್ಷ ಕೋಟಿ ಇದರಲ್ಲಿ ಜನರಿಗೆ ಶಿಕ್ಷಣ ಉದ್ಯೋಗ ಅವರ ಮೂಲಭೂತ ಸೌಲಭ್ಯಗಳನ್ನು ಕೊಡಿಸೋದು ಕೊಡೋದಕ್ಕೆ ಸಾಧ್ಯ ಆಗ್ತದೆ ಇವತ್ತು ಇಡೀ ದೇಶದಲ್ಲಿರ್ತಕ್ಕಂಥ ಎಲ್ಲ ಕಾಂಗ್ರೆಸ್ ಪಕ್ಷ ಅಥವಾ ಬಿ ಜೆ ಪಿ ಪಕ್ಷದಲ್ಲಿರ್ತಕ್ಕಂಥವ್ರು ಎಲ್ಲ ರಾಜಕಾರಣಿಗಳು ಜನರಿಗೆ ಮೋಸ ಮಾಡಿ ಓಟು ಕಬಳಿಸ್ಕೊಂಡು ಅಧಿಕಾರಕ್ಕೆ ಬಂದ ರಾಜ ರಾಜಕೀಯ ಪಕ್ಷಗಳು ಎಲ್ಲರೂ ಮಾಡ್ತಾ ಇರೋದು ಅಷ್ಟೇ ಅವರ ಬಂಡವಾಳನ ಬೇಯಿಸ್ಕೊಳ್ಳೋದಕ್ಕೆ ಅಷ್ಟೇ ದುಡ್ಡು ಮಾಡಿಕೊಂಡು ಇವತ್ತು ವಿದೇಶದಲ್ಲಿ ಆಸ್ತಿಗಳು ಮಾಡ್ತಾಯಿದ್ದಾರೆ ಐಷಾರಾಮಿ ಜೀವನ ಮಾಡ್ತಾ ಇದ್ದಾರೆ ಆದರೆ ಈ ದೇಶದ ಬಡವ್ರ ಬಗ್ಗೆ ನಿರ್ಗತಿಕರ ಬಗ್ಗೆ ಮಹಿಳೆಯರ ಬಗ್ಗೆ ಕಾರ್ಮಿಕರ ಬಗ್ಗೆ ರೈತರ ಬಗ್ಗೆ ಯಾರೂ ಕೂಡ ಯೋಚನೆ ಮಾಡ್ತಾ ಇಲ್ಲ ಹಂಗಾಗಿ ಇವತ್ತು ಕಾಂಗ್ರೆಸ್ಸು ಕೂಡ ಪ್ರಾಮಾಣಿಕವಾಗಿ ಬಾಬಾ ಸಾಹೇಬ್ರಿಗೆ ಅವಮಾನ ಆಯಿತು ಅಂತೇಳಿ ಅವರು ಅವರ ಬಗ್ಗೆ ಒಂದು ಪ್ರೀತಿ ವಿಶ್ವಾಸ ಇಟ್ಟು ಮಾಡ್ತಾ ಇಲ್ಲ ಕೇವಲ ಬಹುಜನರ ಓಟನ್ನು ಕಬಳಿಸೋದಕ್ಕೆ ಬಾಬಾ ಸಾಹೇಬ್ರ ಹೇಳ್ತಾ ಇದ್ದಾರೆ ಹಂಗಾಗಿ ಈ ದೇಶದಲ್ಲಿ ಯಾರಿಗಾದರೂ ಬಾಬಾ ಸಾಹೇಬರ ಅನುಯಾಯಿಗಳಾಗಿ ಬಾಬಾ ಸಾಹೇಬರ ಅಭಿಮಾನಿಯಾಗಿ ಪ್ರಾಮಾಣಿಕವಾಗಿ ಬಾಬಾ ಸಾಹೇಬರ ವಿರುದ್ಧವಾಗಿ ಯಾರಾದರೂ ಮಾತಾಡಿದ್ರೆ ಅವರ ವಿರುದ್ಧವಾಗಿ ಹೋರಾಟ ಮಾಡುವಂಥ ಹಕ್ಕು ಈ ದೇಶದ ಬಹುಜನ ಸಮಾಜ ಪಕ್ಷಕ್ಕೆ ಮಾತ್ರ ಇದೆ ಯಾಕೆ ಬಹುಜನ ಸಮಾಜ ಪಕ್ಷಕ್ಕೆ ಮಾತ್ರ ಇದೆ ಅಂತಂದರೆ ಕಾಂಗ್ರೆಸ್ನಲ್ಲಿರ್ತಕ್ಕಂಥ ಅಮಿತ್ ಶಾ ಅವರು ಅವರು ಆ ಸ್ಥಾನದಲ್ಲಿ ಕೇಂದ್ರ ಸ ಗೃಹ ಸಚಿವ ಸ್ಥಾನದಲ್ಲಿ ಮುಂದೆ ಮುಂದುವರಿಬಾರ್ದವರು ಅವ್ರನ್ನ ಈ ಕೂಡಲೇ ವಜಾ ಮಾಡಬೇಕು ಅಂತೇಳಿ ರಾಷ್ಟ್ರಪತಿಗಳವ್ರಿಗೆ ಮನವಿ ಕೊಡಲಿಕ್ಕೆ ಮಾನ್ಯ ಸ್ಪೆಷಲ್ ತಹಸೀಲ್ದಾರ್ ಮುಖಾಂತರ ಮನವಿ ಕೊಡ್ತೀವಿ